Hi, hello, welcome back to my YouTube channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೊತೀನಿ. ನಾವೆಲ್ಲಿ ಹೋಗಾತೀವಿ ಅಂತೇಳಿ ಹೇಳ್ತೀನಿ ಬರ್ರಿ ಕೊನೆ ಕೊನೆಗೆ. ಇವತ್ತು ಇದು ರವಿವಾರ ಮತ್ತು ಸೋಮವಾರದ ವ್ಲಾಗ್. ರವಿವಾರ ನನ್ನ ಮಗಳಿಗೆ ಸ್ವಲ್ಪ ಮುಡ್ದೋಷ ಆಗಿತ್ತು, ಅದಕ್ಕೆ ಹಾಕಿಸ್ಕೊಂಬರಕ್ಕೆ ಹೊಂಟಿದ್ವಿ. ನನಗೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಮನೆಯೊಳಗೆ ಭಾಳ ಕೆಲಸ ಇದ್ವು. ಸೊ ನನಗೆ ವ್ಲಾಗ್ ಮಾಡೋಕೆ ಆಗಲಿಲ್ಲ. ಒಂದು ಕಂಟಿನ್ಯೂ ಆಗಿ ವಿಡಿಯೋಸ್ ಹಾಕ್ಬೇಕು ಅನ್ಕೊತೀನಿ, ಬಟ್ ಕೆಲಸ ಏನಾದರೂ ಬಂದುಬಿಡ್ತಾವೆ, ಅದಕ್ಕೆ ಆಗಲಿಲ್ಲ ವಿಡಿಯೋ ಮಾಡೋಕೆ. ಸೊ ಅದಕ್ಕೆ ಇವಾಗ ಹೊರಗೆ ಹೊಂಟಿದ್ವಲ್ಲ, ಅದು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂಥೇಳಿ ವಿಡಿಯೋ ಮಾಡತ್ತೀನಿ. ಅದೇನು ಗೊತ್ತಿಲ್ಲ, ನನ್ನ ಮಗಳು ಯಾಕೋ ಸೈಲೆಂಟಾಗಿ ಕುಂದ್ರೋದು, ಕಿರಿಕಿರಿ ಮಾಡೋದು, ಒಂಥರ ನೈಟೆಲ್ಲ ಕಿರಿಕಿರಿ ಮಾಡ್ಯಾಳ ಆಕಿ. ಡೇನು ಹಂಗೆ ಕಿರಿಕಿರಿ ಮಾಡ್ಯಾಳ. ಯಾಕೆ ಯಾಕೆ ಅಂತ ನೋಡಿದಾಗ ಆಮೇಲೆ ಗೊತ್ತಾಯಿತು ಆಕಿಗೂ ಮುಟ್ಟು ದೋಷ ಆಗೈತಿ ಅಂಥೇಳಿ. ಅದು ಆಗೈತಿ ಅಂತ ಗೊತ್ತಾದಮೇಲೆ ನಾವು ಬಿಡೋದು ಬಿಟ್ಟು ಸಂಡೇನ ನಾವು ಹಾಕಿಸ್ಕೊಂಡು ಬರಾಕ ಹೋದ್ವಿ. ಅದು ಹೋಗುವಾಗ ಅದು ಬೆಟಗೇರಿ ಒಳಗೈತಿ, ನಮ್ಮ ಊರ ಸೈಡ್. ಇದು ನಾನು ಓದಿದ ಕಾಲೇಜ್ ನೋಡಿರಿ, ಕಾಣಿಸತೈತಲ್ಲ, ತೋರಿಸ್ತಾ ಇದ್ದೀನಿ. ಇದು ನಾವು ಓದಿದ ಕಾಲೇಜ್. ಆಮೇಲೆ ಅಲ್ಲಿಂದ ಡೈರೆಕ್ಟಾಗಿ ಅಲ್ಲೇ ಹೋದ್ವಿ. ಇವಾಗ ನೋಡ್ತಾ ಇರ್ಬೋದು ನೀವು, ಹಾಕಾಕತ್ತಾರ ಅವರು, ಕುಲ್ಮೆ ಮಾಡ್ತಾರಲ್ಲ ಅವ್ರ ಕಡೆನ ಹಾಕಿಸ್ಬೇಕು ಇದನ್ನು. ಅವರು ಒಂದು ಕಬ್ಬಿಣದ ತಂತಿ ಟೈಪ್ ಇರ್ತೈತಿ, ಅದನ್ನು ದೇವ್ರಿಗೆ ಮುಟ್ಟಿಸಿ ದೇವ್ರಿಗೆ ಅವ್ರ ಆಶೀರ್ವಾದ ಮಾಡಿ ಇದನ್ನು ಮಕ್ಕಳಿಗೆ ಹಾಕ್ತಾರೆ. ಕುಲುಮೆ ಅಂದ್ರೆ ಅದ್ರೊಳಗೆ ಲಕ್ಷ್ಮೀ ದೇವಿ ಇರ್ತಾಳಂತ ನಂಬಿಕೆ. ಸೊ ಅದಕ್ಕೆ ಅವ್ರು ಇದನ್ನು ಈ ಥರ ಒಂದು ಮಾಡಿ ದೇವ್ರಿಗೆ ಮುಟ್ಟಿಸಿ ಅದನ್ನು ಮಕ್ಳಿಗೆ ಹಾಕೋದ್ರಿಂದ ಏನು ಮಕ್ಕಳಿಗೆ ಮುಟ್ಟುದೋಷ ಅಂಥದ್ದು ಆಗಂಗಿಲ್ಲ ಅಂಥೇಳಿ ಅವ್ರು ನಮ್ಮ ನಂಬಿಕೆ ಐತಿ. ನಾವು ಇದನ್ನು ಹಾಕ್ತೀವಿ. ಆದರೆ ಇದನ್ನು ಹಾಕಿದ ಮೇಲೆ ಎಲ್ಲಾದರೂ ಹೊರಗಡೆ ಹೋಗಬಾರ್ದು ನಾವು ಜಾಸ್ತಿ. ಎಲ್ಲಾದರೂ ತೀರ್ಕೊಂಡಿರ್ತಾರಲ್ಲ ಅಲ್ಲಿ, ಡೆಲಿವರಿ ಆಗಿರ್ತೈತಲ್ಲ ಅಲ್ಲಿ, ಅಂದ್ರೆ ಮುಡ್ಚಟ್ಟು ಅಂತಾರಲ್ಲ, ಮೈಲಿಗೆ ಅಂತಾರಲ್ಲ, ಮೈಲಿಗೆ ಕಡೆ ಹೋಗಬಾರ್ದು, ಯಾಕಂದ್ರೆ ಅದ್ರದ್ದು ಪವರ್ ಹೋಗಿಬಿಡ್ತೈತಿ ಅಂತ ಹೇಳ್ತಾರೆ. ಸೊ ನೋಡಿ, ಇವಾಗ ತಂತಿನ ಕೈಗೆ ಹಾಕಿ ಅದನ್ನು ಫಿಟ್ ಮಾಡಿ ಅವರು ಕೊಡ್ತಾರೆ. ಅವ್ರಿಗೆ ನಾವೆಷ್ಟು ದಕ್ಷಿಣೆ ಇಡಬೇಕು, 101 ರೂಪಾಯಿ ದಕ್ಷಿಣೆ ಇಡಬೇಕು. ಅದನ್ನು ಹಾಕಿಸ್ಕೊಂಡು ಅಲ್ಲಿಂದ ನಾವು ಸೀದಾ ಹೋಟೆಲ್ಗೆ ಹೋದ್ವಿ. ಯಾಕಂದ್ರೆ ನನ್ನ ಹಸ್ಬೆಂಡ್ ಊಟ ಏನೂ ಮಾಡಿರಲಿಲ್ಲ, ಬೆಳಗ್ಗೆಯಿಂದ ಅವರು ಉಪವಾಸನ ಇದ್ರು. ಅದಕ್ಕೆ ಅಲ್ಲಿ ಹೋಗಿ ಅಲ್ಲಿ ಸ್ವಲ್ಪ ತಿಂದು ಅಲ್ಲಿಂದ ಮನೆಗೆ ಹೋದ್ವಿ. ಪಾವ್ ಬಜ್ಜಿ ತೊಗೊಂಡ್ವಿ. ಭಾಳ ದಿವಸ ಆಗಿತ್ತು ಪಾವ್ ಬಜ್ಜಿ ತೊಗೊಂಡಿರಲಿಲ್ಲ, ಅದಕ್ಕೆ ಪಾವ್ ಬಜ್ಜಿ ತೊಗೊಂಡು ನಾನು ಪೂರಿ ತೊಗೊಂಡಿದ್ದೆ. ನಂಗೆ ಪೂರಿ ಅಂದ್ರೆ ಭಾಳ ಇಷ್ಟ. ಸೊ ನೋಡಿರಿ, ನನ್ನ ಮಗ ಇಲ್ಲಿ ಬ್ರೆಡ್ ಹೆಂಗೆ ತಿನ್ನಕುಂತಾನಂಥೇಳಿ, ಬ್ರೆಡ್ನ ಫೋರ್ಕ್ಲಿಂದ ತಿನ್ನಕುಂತಾನ ಅವನು. ಫಸ್ಟ್ ಅವನಿಗೆ ಮುಡ್ದೋಷ ಆಯಿತು, ಆಮೇಲೆ ಈಕಿಗಾಯ್ತು. ಅದು ಹೆಂಗಾಯ್ತು ಅಂತ ನನಗಂತೂ ಗೊತ್ತಿಲ್ಲ. ಆಮೇಲೆ ನಮ್ಮ ರೂಮ್ದು ಕಂಪ್ಲೀಟ್ ಎಲ್ಲ ಚೇಂಜ್ ಆಗಿಬಿಟ್ಟೈತಿ. ಅಂದರೆ ನಾವು ಹೊಸ ಶಾಪ್ ಮಾಡಿದ್ವಿ ಅಂತ ಹೇಳಿದ್ನಲ್ಲ, ಅದಕ್ಕೆ ಇಲ್ಲಿ ರ್ಯಾಕ್ ಇತ್ತು, ಬಟ್ಟೆನ ಅದ್ರಾಗ ಇಡ್ತಿದ್ವಿ, ಡೈಲಿ ವೇರ್ ಬಟ್ಟೆ. ಆ ರ್ಯಾಕ್ನ ತೊಗೊಂಡು ಹೋಗ್ಬಿಟ್ರೆ ಇವಾಗ ಬಟ್ಟೆ ಇಡೋಕ್ಕೆ ಜಾಗನೇ ಇಲ್ಲ. ಸೊ ಮೀಶೋಯಿಂದ ಒಂದೆರಡು ಪೌಚಸ್ ಆರ್ಡ್ರ್ ಮಾಡಾತೀನಿ, ಅಂದರೆ ಲಾಂಡ್ರಿದು ಪೌಚಸ್, ದೊಡ್ಡ ಬ್ಯಾಗ್. ಆ ಬ್ಯಾಗ್ ತರಿಸಿದ್ರೆ ಈ ಬಟ್ಟೆ ಎಲ್ಲ ಅದ್ರೊಳಗೆ ಹೋಗ್ಬಿಡ್ತಾವೆ, ಡೈಲಿ ವೇರ್ ಬಟ್ಟೆ.
ಸೊ ಹೊಸ ಬಟ್ಟೆ ಎಲ್ಲ ಟ್ರೆಜರಿ ಒಳಗೆ ಹಾಕಿಟ್ಟೀನಿ. ಈಗ ರೂಮ್ ಸ್ವಲ್ಪ ಜಾಗ ದೊಡ್ಡದಾದಂಗೆ ಆತು. ಈ ಬಟ್ಟೆನ ಹೆಂಗೆ ಮಡಚಿಟ್ಟಿನಲ್ಲ, ನನ್ನ ಮಕ್ಕಳು ಬಿಡಾವಲ್ರ, ಬರೀ ಕಿತ್ತು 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 ಒಗ್ಯಾತರ. ಫಸ್ಟ್ ಆ ಬ್ಯಾಗ್ ನಾ ಮೀಶೋ ಒಳಗೆ ನೋಡೀನಿ, ಆರ್ಡ್ರ್ ಮಾಡೀನಿ. ಆ ಆರ್ಡ್ರರ್ಸ್ ಬಂದಮೇಲೆ ನಾನು ಫಸ್ಟ್ ಈ ಬಟ್ಟೆಗಳನ್ನೆಲ್ಲ ಅದ್ರೊಳಗೆ ಹಾಕಿಟ್ಬಿಡಬೇಕು. ಇಲ್ಲಾಂದ್ರೆ ಮುಗೀತು, ನಾನು ಮಡಚಿಟ್ಟು ಮಡಚಿಟ್ಟ ಸಾಕಾಗಿ ಹೋಗ್ಬಿಡ್ತೈತೆ ನನಗೆ. ನನ್ನ ಮಗಳು ನೋಡ್ರಿ ಇಲ್ಲಿ ಹೆಂಗೆ ಆಟ ಆಡತ್ತಾಳ ನೋಡಿರಿ. ರೂಮ್ ಎಷ್ಟು ಸ್ಪೇಸ್ ಫುಲ್ ಜಾಗ ಐತಿ. ಮತ್ತು ನಾವೇನು ಶಾಪ್ ಸ್ಟಾರ್ಟ್ ಮಾಡಿವಲ್ಲ, ಆ ಶಾಪಿಗೆ ಬೇಕಾಗಿರುವಂಥ ಐಟಮ್ಸ್ ಮತ್ತು ಫ್ರಿಜ್ ನೋಡಿರಿ, ಇದೆಲ್ಲನೂ ಒಯ್ಯಾತಿದ್ರು. ಅಂದ್ರೆ ಶಾಪಿಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ತೊಗೊಂಡು ಹೊಂಟಿದ್ರು. ಅದು ನೆಕ್ಸ್ಟ್ ಡೇ ಮಾರ್ನಿಂಗ್ ನಂಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಎಲ್ಲ ಟಿಫಿನ್ ಮಾಡಿ ಎಲ್ಲ ಕೆಲಸ ಮುಗಿಸಿದ್ದೆ ಆಲ್ಮೋಸ್ಟ್. ನಮ್ಮ ಮಾಮ ಅವರು ನೆಲ್ಲಿಕಾಯಿ ತೊಗೊಂಬಂದಿದ್ರು. ನನಗೆ ಈ ರೀತಿ ನೆಲ್ಲಿಕಾಯಿ ಉಪ್ಪು ಭಾಳ ಇಷ್ಟ. ಸ್ಕೂಲ್ ಟೈಮ್ ಒಳಗೆಲ್ಲ ನಾವು ಹಿಂಗೆ ತಿಂತಿದ್ವಿ. ಯಾರಿಗೆಲ್ಲ ನೆನಪೈತಿ ಕಮೆಂಟ್ ಮಾಡಿರಿ. ನನಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅವತ್ತು ಶನಿವಾರದ ವಿಡಿಯೋ, ನನ್ನ ಮಗಳಿಗೆ ನಾವು ಮುಟ್ಟುದೋಷ ಆಗಿತ್ತಂತ ಹೇಳಿದ್ನಲ್ಲ, ಅದನ್ನು ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನಂಗೆ. ಯಾಕಂದ್ರೆ ನಮ್ಮ ಮನೆಯವರು ಒಂದು ಹೊಸ ಶಾಪ್ ಮಾಡಾತಾರ. ಸೊ ಅದೊಂದು ಗುಡ್ ನ್ಯೂಸ್ ಸರ್ಪ್ರೈಸ್ ಇತ್ತು. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ಕೊತ ಹೇಳಾತಿದ್ನಲ್ಲ, ಸರ್ಪ್ರೈಸ್ ಅಂದ್ರೆ, ಸಾರಿ, ಗುಡ್ ನ್ಯೂಸ್ ಅಂದ್ರೆ ಇದೇ, ನಮ್ಮ ಮನೆಯವರು ಹೊಸ ಶಾಪ್ ಓಪನ್ ಮಾಡಾತಾರ. ಅದೊಂದು ಖುಷಿ ನನಗೆ. ಅಂದರೆ ಫಸ್ಟು ನಮ್ಮದು ಶಾಪ್ ಇತ್ತು, ಜನರಲ್ ಸ್ಟೋರ್ ಇತ್ತು ನಾವು ಮ್ಯಾರೇಜ್ ಆದಾಗ. ಅದು ಮತ್ತೆ ಏನೋ ಸ್ವಲ್ಪ ಕಾರಣಗಳಿಂದ ಸ್ಟಾಪ್ ಮಾಡಿಬಿಟ್ವಿ ನಾವು, ಶಾಪ್ ಮಾಡಲಿಲ್ಲ. ಅದಾದಮೇಲೆ ಅವರು ಬೇರೆ ಕಡೆ ಜಾಬ್ ಮಾಡ್ತಿದ್ರು, ಕೆಲಸ ಮಾಡ್ತಿದ್ರು. ಬಟ್ ಬೇರೆ ಕಡೆ ಎಲ್ಲ ಅವ್ರಿಗೆ ಸೆಟ್ ಆಗಲಿಲ್ಲ. ಸೊ ಅದಕ್ಕೆ ಅವರು ಮತ್ತೆ ಇವಾಗ ಶಾಪ ಹುಡುಕಿ ಶಾಪ್ ಮಾಡಾತ್ತಾರ. ಸೊ ಇವತ್ತು ಸಂಡೇ ಆದದ ಪೂಜೆ ಐತಿ. ನೋಡ್ತೀನಿ, ಸಾಧ್ಯ ಆದ್ರೆ ನಾನು ಅದನ್ನು ಶೇರ್ ಮಾಡ್ಕೊತೀನಿ. ಯಾಕಂತಂದ್ರೆ ನಾನು ಶಾಪಿಗೆ ಹೋಗ್ತೀನೋ ಇಲ್ಲ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಮಮ್ಮಿ ಮನೆಗೆ ಹೋಗಾಕತ್ತೀನಿ ನಾನು. ಅದ ನನ್ನ ಫ್ರೆಂಡ್ ಮದುವೆ ಐತಲ್ಲ, ಆಕಿಂದ ಇವತ್ತಿಂದನೇ ಎಲ್ಲ ಪ್ರೋಗ್ರಾಮ್ಸ್ ಸ್ಟಾರ್ಟ್ ಆಗ್ತವೆ. ಸೊ ಆಕೆ ಹೇಳ್ಬಿಟ್ಟಾಳ ನಂಗೆ, ವಾರ್ನಿಂಗ್ ಮಾಡಾಳ, ನೀ ಬರಬೇಕು, ಬರಲಿಲ್ಲ ಅಂದ್ರೆ ಮಾತಾಡಂಗಿಲ್ಲ ನೋಡಂತ. ಎಷ್ಟಾದರೂ ಬೆಸ್ಟ್ ಫ್ರೆಂಡ್ ಅಲ್ಲ, ನನ್ನ ಫ್ಯಾಮಿಲಿ ಫ್ರೆಂಡ್ ಆಕಿ. ಸೊ ಅದಕ್ಕೆ ಆಕಿಂದ ಮ್ಯಾರೇಜ್ ಫಂಕ್ಷನ್ಸ್ಗೆಲ್ಲ ಅಟೆಂಡ್ ಮಾಡ್ಬೇಕು. ಹೋಗೋದು ಬರೋದು ಮಾಡಬಹುದು, ಬಟ್ ಅಲ್ಲಿ ಹೋಗಿ ಇಲ್ಲಿ ಬಂದು ಮತ್ತೆ ಇಲ್ಲಿ ಅಡುಗೆ ಮಾಡೋದು ಅದು ಇದು ಟಯರ್ಡ್ ಆಗ್ತೈತಿ ಅನ್ನೋ ಕಾರಣಕ್ಕೆ ನಾನೇನು ಪ್ಲ್ಯಾನ್ ಮಾಡಿದೆ, ಅಲ್ಲೇ ಹೋಗಿ ಒಂದು ವಾರ ಹಂಗೆ ಆಕಿನ ಮದುವೆ ಮುಗಿಸ್ಕೊಂಡು ಒಂದೆರಡು ದಿನ ನಮ್ಮ ಮನೆಯೊಳಗೆ ರೆಸ್ಟ್ ಮಾಡಿ ವಾಪಸ್ ಬರೋಣ ಅಂದ್ಕೊಂಡೀನಿ. ಸೊ ಅದಕ್ಕೆ ಹೋಗಾತೀನಿ ಇವತ್ತು. ಈವ್ನಿಂಗ್ ಹೋಗ್ಬೇಕು. ಈವ್ನಿಂಗ್ 6 ಗಂಟೆ 6:30ಗೆ ಹೋಗ್ತೀನಿ ನಮ್ಮ ಮನೆಗೆ. ಇವಾಗ ನನ್ನ ಮದುವೆಗೆ ನನಗೆ ಯಾವ್ಯಾವ ಡ್ರೆಸ್ ಬೇಕು, ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು ಇವಾಗ. ಅದು ನಮ್ಮ ಮನೆಯವ್ರು ಶಾಪ್ ಮಾಡತ್ತಿದ್ರು, ನಂಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಯಾಕಂದರೆ ಇನ್ನೊಬ್ರ ಕೈಯಾಗ ಕೆಲಸ ಮಾಡೋಕ್ಕಿಂತ ನಾವೇ ಏನೋ ಒಂದು ಸ್ವಂತ ಮಾಡಿದ್ರೆ ಚಲೋ ಅನ್ನಿಸ್ತೈತಿ ಅಂತ ನನ್ನ ಅಭಿಪ್ರಾಯ. ಸೊ ನಮ್ಮ ಕಡೆ ಯಾವಾಗಲೂ ದುಡ್ಡು ಕೈಯಾಗಿರ್ತಾವೆ ಮತ್ತು ಇನ್ನೊಬ್ರ ಕಡೆ ಕೆಲಸ ಮಾಡೋದಂದ್ರೆ ಸ್ವಲ್ಪ ಗೊತ್ತೈತೆ ನಿಮ್ಗೆ, ಅವ್ರು ಹೆಂಗೆ ಟ್ರೀಟ್ ಮಾಡ್ತಾರೆ ನಮ್ಮನ್ನು ಅಂಥೇಳಿ. ಸೊ ಅವ್ರು ಇನ್ನೊಂದು ಶಾಪ್ ಮಾಡಿದ್ದು ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಸೊ ಅದು ಪೂಜೆ ಎಲ್ಲ ಸ್ಟಾರ್ಟ್ ಆದಮೇಲೆ ಶಾಪ್ ಮತ್ತೆ ಸ್ಟಾರ್ಟ್ ಆಗ್ತೈತಿ. ಮತ್ತು ಇನ್ನೊಂದು ಹೇಳಬೇಕಿತ್ತಲ್ಲ, ನನ್ನ ಮಗಳಿಗೆ ಮುಟ್ಟುದೋಷ ಆಗೈತೆ ಅಂಥೇಳಿ ಅದು ಹಾಕಿಸ್ಕೊಂಡು ಬಂದ್ವಿ. ಭಾಳ ಕಿರಿಕಿರಿ ಮಾಡತ್ತಿದ್ಲು ಅಂತ ನಾನು ನಿಮ್ಗೆ ಲಾಸ್ಟ್ ವಿಡಿಯೋದಾಗ ಹೇಳಿದ್ದೆ. ಆಕಿ ಕಿರಿಕಿರಿ ಮಾಡೋದಕ್ಕೆ ನನಗೆ ಅಳು ಬಂದುಬಿಟ್ಟಿತ್ತು. ಏನು ಮಾಡಬೇಕಂತ ಗೊತ್ತಾಗತ್ತಿದ್ದಿಲ್ಲ. ಹಂಗೆ ಚೆಕ್ ಮಾಡಿದ್ವಿ, ಟ್ರೈ ಮಾಡೋಣ ನೋಡೋಣ ಅಂಥೇಳಿ. ಅದು ಟ್ರೈ ಮಾಡಿದ್ದು, ನಾವು ಚೆಕ್ ಮಾಡಿದ್ದು ನಿಜ ಆಯಿತು. ಅದು ಹೆಂಗೆ ಚೆಕ್ ಮಾಡ್ತೀವಿ ಅಂದ್ರೆ, ಪಾಪು ಕಿವಿ ಇಲ್ಲಿ ಇರ್ತೈತಲ್ಲ, ಇಲ್ಲಿ ತುದಿಗೆ ಇರ್ತೈತಲ್ಲ, ಇದನ್ನು ಒತ್ತಿ ಹಿಡಿತಾರೆ. ಇದನ್ನೇ ಒತ್ತಿ ಜೋರಾಗಿ ಪ್ರೆಸ್ ಮಾಡ್ತಾರೆ. ಅದನ್ನು ಜೋರಾಗಿ ಪ್ರೆಸ್ ಮಾಡಿದ್ರು ಅವ್ರು ಅಳಲಿಲ್ಲ ಅಂತಂದ್ರೆ ಅದು ಆಗೈತಿ ಅಂತ ನಾವು ಅಂದ್ಕೊತೀವಿ. ನಮ್ಮೂರ ಸೈಡ್ ನಾವು ಅದನ್ನೆಲ್ಲ ಹಂಗೆ ಕಂಡು ಹಿಡಿತೀವಿ. ಅದು ಸಾರಿ, ಯಾರಾದರೂ ಬಂದು ಬರ್ತಾರ ಅಂತ ನೋಡತ್ತೀನಿ. ಅದೇನಾದರೂ ಅವ್ರು ಚೀರಲಿಲ್ಲ ಅಥವಾ ಅಳಲಿಲ್ಲ ಅಂತಂದ್ರೆ ಅದು ಆಗೈತಿ ಅಂತ ಅರ್ಥ. ಅಥವಾ ಚೀರಿದ್ರೆ ಅತ್ತರೆ ಅವ್ರಿಗೇನೂ ಆಗಿಲ್ಲ, ಅವ್ರು ಆರಾಮದಾರ ಅಂತ ಅರ್ಥ. ಮತ್ತು ಹಂಗಾದಾಗ ಅವ್ರು ಎಷ್ಟು ಸೈಲೆಂಟ್ ಆಗ್ತಾರೆ, ಕಿರಿಕಿರಿ ಮಾಡ್ತಾರೆ ಅಂತಂದ್ರೆ ಅದನ್ನು ಊಹೆ ಮಾಡ್ಕೊಳಕ್ಕೂ ಆಗಲ್ಲ, ಹಂಗೆ ಮಾಡಿಬಿಡ್ತಾರೆ ಅವರು. ಅದು ನನ್ನ ಮಗಳು ಸೇಮ್ ಹಂಗೆ ಮಾಡತ್ತಿದ್ಲು. ನೈಟ್ ಡೇ ಎಲ್ಲನೂ ನನ್ಗೆ ತಲೆ ಚಿಟ್ಟು ಹಿಡಿಸ್ಬಿಟ್ಟಿದ್ಲು. ಅದಕ್ಕೆ ಚೆಕ್ ಮಾಡಿಸ್ಕೊಂಡು ನಾವು ಬಿಡೋದು ಬಿಟ್ಟು ಸಂಡೇ ಇತ್ತಲ್ಲ, ಸಂಡೇ ಹೋಗಿ ಹಾಕಿಸ್ಕೊಂಬಂದ್ವಿ. ಸಾರಿ, ಸ್ಯಾಟರ್ಡೇ ವ್ಲಾಗ್ ಅಲ್ಲ, ಸಂಡೇ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅನ್ಕೋಗಿ ಸ್ಯಾಟರ್ಡೇ ಅಂದೆ. ಸಾರಿ, ಸಂಡೇ ವ್ಲಾಗು ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಸಂಡೇ ಇತ್ತಲ್ಲ, ಅದು ಸಂಡೇನ ಹೋಗಿ ಅವತ್ತ ಗೊತ್ತಾಗಿತ್ತು, ಅವತ್ತ ಪಟ್ಟಂತ ಹೋಗಿ ಹಾಕಿಸ್ಕೊಂಬಂದೇ ಬಿಟ್ವಿ. ಮತ್ತು ಇವತ್ತು ಮಂಡೇ ನಾನು ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ. ಅದು ನಾವು ರ್ಯಾಕ್ ಎಲ್ಲ ಓಪನ್ ಮಾಡಿದ್ವಲ್ಲ, ಬಟ್ಟೆ ಎಲ್ಲ ರೂಮೆಲ್ಲ ಹರಡ್ಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿ ಜೋಡಿಸಿಟ್ಟು ಅದ್ರ ಜಾಗಕ್ಕೆ ಇಡೋ ಅಷ್ಟ್ರಾಗ ಟೈಮ್ ಆಗಿಬಿಡ್ತು. ಅದಕ್ಕೆ ನಂಗೆ ಸುಸ್ತಾಗ್ಬಿಡ್ತು, ವ್ಲಾಗ್ ಕಂಟಿನ್ಯೂ ಮಾಡುವಂಥ ಸಿಚುವೇಶನ್ ಇದ್ದಿದ್ದಿಲ್ಲ. ಸೊ ಅದಕ್ಕೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಅದು ಇವತ್ತು ಸಾಧ್ಯ ಆದರೆ ಈವ್ನಿಂಗ್ ನಮ್ಮ ಅಂಗಡಿ ಪೂಜೆ ಮತ್ತು ನಮ್ಮ ಅಂಗಡಿ ತೋರಿಸ್ತೀನಿ ನಿಮಗೆ. ಇನ್ನೂ ಐಟಮ್ಸ್ ಏನೂ ಇಟ್ಟಿಲ್ಲ, ಜಸ್ಟ್ ಹಂಗೆ ಪೂಜೆ ಮಾಡ್ತೀವಿ. ಐಟಮ್ಸ್ ಆಮೇಲೆ ಒಂದೊಂದಾಗಿ ತೊಗೊಂಡು ಬರ್ತೀವಿ. ನನ್ನ ಫ್ರೆಂಡದು ಮೆಹಂದಿ ಫಂಕ್ಷನ್ ಇತ್ತಲ್ಲ, ಆಕಿನ ಫಂಕ್ಷನ್ಗೆ ನಂಗೆ ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಹಾಗೆ ಜಸ್ಟ್ ಹೋಗಿ ಅವ್ರ ಮನೆಗೆ ಹೋಗಿ ಮೀಟಾಗಿ ಬಂದೆ. ಮೆಹಂದಿ ಕೋನ್ ಕೊಟ್ಟಿದ್ಲು, ನಾನು ಹೆಂಗೆ ಬೇಕು ಹಂಗೆ ತಕ್ಕೊಂಬಿಟ್ಟೀನಿ. ಮೆಹಂದಿ ನನಗೆ ಅಷ್ಟು ಡಿಸೈನ್ ಬರಲ್ಲ. ಸ್ಕೂಲ್ ಟೈಮ್ ಒಳಗೆಲ್ಲ ಹಿಂಗೆ ಹಾಕ್ಕೊತಿದ್ವಿ ನಾವು. ಹಂಗೆ ನಾನು ಒಂದು ಸ್ವಲ್ಪ ಡಿಸೈನ್ ಮಾಡಿಕೊಂಡೆ, ಇರಲಿ ಅಂಥೇಳಿ. ಇಲ್ಲಿ ನೋಡಿರಿ, ನಮ್ಮ ತಂಗಿ ಹಾಸಿಗೆ ಹಾಸಾತಿದ್ಲು. ಆಲ್ರೆಡಿ ನೈಟ್ ಆಗಿಬಿಟ್ಟಿತ್ತು. ಬಂದು ಊಟ ಎಲ್ಲ ಮಾಡಿ, ಊಟ ಮುಗಿಸ್ಕೊಂಡು ಮೆಹಂದಿ ಹಾಕ್ಕೊಂಡು ನಮ್ಮ ಮಗ ಮಲ್ಕೊಂಡ. ನನ್ನ ಮಗ ಮಲಗಿಸ್ಕೊಳಕ್ಕೆ ನಮ್ಮ ತಂಗಿ ಪಾಪ ಹಾಸಿಗೆ ಹಾಸಕೊಂತಿದ್ಲು. ಮತ್ತು ನಾನು ನಮ್ಮ ಶಾಪುದು ಪೂಜೆ ಇತ್ತಲ್ಲ, ಆ ಪೂಜೆದು ಏನೂ ವಿಡಿಯೋ ಆ್ಯಡ್ ಮಾಡ್ಕೊಳಕ್ಕಾಗಲಿಲ್ಲ ಹಂಗೆ. ಯಾಕಂದ್ರೆ ನಾವು ಹೋಗಲಿಲ್ಲ ಅಲ್ಲಿ, ಅದು ದೂರ ಇರೋದ್ರಿಂದ ಶಾಪ್ ಲೇಟ್ ಒಂದು ಆಗಿಬಿಟ್ಟಿತ್ತು. ಈ ಕಡೆ ನನ್ನ ಫ್ರೆಂಡ್ ಕಡೆಯೂ ಹೋಗಬೇಕಿತ್ತಲ್ಲ, ಅದಕ್ಕೆ ಹೋಗಲಿಲ್ಲ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಬಾಯ್.